ಈಗ ಇತ್ತೀಚೆಗೆ ದೇಶದಲ್ಲಿ ಕೆಲವು ಭಯೋತ್ಪಾದಕ ಹಿಂಸಾ ಘಟನೆಗಳು ನಡೆದಿವೆ. ಇದರಲ್ಲಿ ಸಾಕಷ್ಟು ಜನ ಸತ್ತಿದ್ದಾರೆ ಕೂಡ. ಇಂತಹ ಘಟನೆಗಳು ನಮ್ಮನ್ನ ಒಳಗಿಂದಲೇ ನಡುಗಿಸಿಬಿಡುತ್ತವೆ.
ನಿಜವಾಗಿಯೂ ನಿಮಗೆ ಜನ ಸತ್ತರು ಅಂತ ಕೆಟ್ಟದು ಅನಿಸ್ತದೇನಾ? ನಿಜವಾಗಿಯೂ ಕಳೆದ ಮೂರ್ನಾಲ್ಕು ದಿನಗಳಲ್ಲಿಯೇ ಹಲವಾರು ಘಟನೆಗಳು ನಡೆದಿವೆ. ಅಲ್ಲಿ ಟ್ರಕ್ ಹೋಗಿ ಸಂಪೂರ್ಣವಾಗಿ ನಿಯಂತ್ರಣವಿಲ್ಲದೆ ಗಾಡಿಗಳಿಗೆ ನುಗ್ಗಿ 10ರಿಂದ 12 ಜನ ಪ್ರಾಣ ಕಳೆದುಕೊಂಡರು. ಅದರ ಬಗ್ಗೆ ನೀವು ನನ್ನನ್ನು ಪ್ರಶ್ನೆ ಯಾಕೆ ಕೇಳಲಿಲ್ಲ? ಈ ದೆಹಲಿಯಲ್ಲಿ ಇರುವ AQIನಿಂದಾಗಿ ಸಾಮಾನ್ಯ ದೆಹಲಿ ನಿವಾಸಿ ತನ್ನ ಜೀವನದ 10-15 ವರ್ಷ ಕಳೆದುಕೊಳ್ಳುತ್ತಿದ್ದಾನೆ. ಅದರ ಬಗ್ಗೆ ನೀವು ನನ್ನನ್ನು ಪ್ರಶ್ನೆ ಯಾಕೆ ಕೇಳಲಿಲ್ಲ?
ಇದೆಲ್ಲ ನಮಗೆ ಸಾಮಾನ್ಯವಾಗಿ ಬಿಟ್ಟಿದೆ.
ಇಲ್ಲ, ಇಲ್ಲ, ಇಲ್ಲ. ವಿಷಯ ಇನ್ನೂ ಗಾಢವಾಗಿದೆ. ಅರ್ಥ ಮಾಡಿಕೊಳ್ಳಿ. ಒಂದು ರೀತಿಯ ಈ ಸಾವಿನ ವಿಚಾರಕ್ಕೆ ನೀವು ಏಕೆ ಇಷ್ಟೊಂದು ಕೆರಳುತ್ತಿದ್ದೀರಿ? ಮತ್ತು ಪ್ರಾಣಗಳ ನಷ್ಟವೇ ನಿಮಗೆ ಅಷ್ಟೊಂದು ಕೆಟ್ಟದು ಅನಿಸಿದರೆ ಅತ್ಯಂತ ದೊಡ್ಡ ನರಸಂಹಾರ ಯಾವುದು? ಅದು ನಾರಿ ಸಂಹಾರ. ಅದರ ಬಗ್ಗೆ ನಾವು ಇಂದಿನವರೆಗೂ ಯಾವ ಪ್ರಶ್ನೆನೂ ಕೇಳಿಲ್ಲ. ಅಲ್ಲಿ ಏಕೆ ಪ್ರಶ್ನೆ ಕೇಳುವುದಿಲ್ಲ ಹೇಳಿ? ಅಥವಾ ಹೀಗಿದೆಯೇ, ಒಂದು ಪಕ್ಷವು ಧಾರ್ಮಿಕ ಉನ್ಮಾದ ಹರಡುತ್ತಿದೆ, ಹಾಗಾಗಿ ನಾವು ತಿರುಗಿ ಅದನ್ನೇ ಹರಡಬೇಕು ಅಂತ ಇದೆಯೇ ಹೇಳಿ? ಇದನ್ನೇ ಮಾಡಬೇಕೇ? ಯಾರು ಅಪರಾಧ ಮಾಡುತ್ತಿದ್ದಾರೋ ಅವರನ್ನ ಎದುರಿಸೋಕೆ ನೀವು ಅವರಂತೆಯೇ ಆಗಬೇಡಿ. ಅವರಿಗೆ ತಕ್ಕ ಉತ್ತರ ಇದೇ ಆಗಿದೆ. ನೀವು ಏನೇ ಮಾಡುತ್ತಾ ಇರಿ, ನಮ್ಮ ಸ್ಥಾನದಿಂದ ನಮ್ಮನ್ನ ಕೆಳಗೆ ಬೀಳಿಸೋಕೆ ನಿಮಗೆ ಆಗುವುದಿಲ್ಲ. ಮತ್ತು ನಿಮ್ಮನ್ನ ಎದುರಿಸಲು ನಮ್ಮ ಬಳಿ ಪೊಲೀಸ್ ಇದೆ, ಸೇನೆ ಇದೆ, ಸಂಪೂರ್ಣ ಒಂದು ನಾಗರಿಕ susanskrit ವ್ಯವಸ್ಥೆ ಇದೆ. ಅದು ನಿಮ್ಮನ್ನ ನಿಭಾಯಿಸುತ್ತದೆ. ಹಿಟ್ಲರ್ನನ್ನು ಸೋಲಿಸಲು ಅಲೈಡ್ ಫೋರ್ಸಸ್ಗೆ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡಬೇಕಾಗಿರಲಿಲ್ಲ. ಜರ್ಮನ್ಗಳು ಲಂಡನ್ನಲ್ಲಿಯೂ ವಾಸಿಸುತ್ತಿದ್ದರು, ನಿಮಗೆ ಗೊತ್ತಾ? ಲಂಡನ್ ಮೇಲೆ ನಿರಂತರವಾಗಿ ಬಾಂಬ್ ದಾಳಿ ನಡೆಯುತ್ತಿದ್ದಾಗ ಬ್ಲಿಚ್ಕ್ರಿಗ್, ಆಗ ಲಂಡನ್ ನಿವಾಸಿಗಳಿಗೂ ಬೇಸರವಾಗಿ ಸಿಟ್ಟು ಬಂತು. ಅವರು ಹೋಗಿ ಜರ್ಮನ್ಗಳ ಅಂಗಡಿಗಳ ಮೇಲೆ ದಾಳಿ ಮಾಡೋಕೆ ಶುರು ಮಾಡಿದರು. ಕಲ್ಲುಗಳನ್ನ ಎಸೆಯೋಕೆ ಶುರು ಮಾಡಿದರು. ಲಂಡನ್ನ ಪೊಲೀಸ್ ಅವರನ್ನ ತಡೆದರು. ಪೊಲೀಸರು ಹೇಳಿದರು, ಅವರು ಅಲ್ಲಿ ಕೂತು ಯಹೂದಿಗಳನ್ನ ಕೊಲ್ತಿದ್ದಾರೆ ಅಂದ್ಮೇಲೆ ನಾವು ಇಲ್ಲಿ ಕೂತು ಜರ್ಮನ್ಗಳನ್ನ ಕೊಲ್ಲುವುದಿಲ್ಲ. ನಾವೇನು ಹಿಟ್ಲರ್ನ ಹಾಗೆ ಆಗಬೇಕಿಲ್ಲ. ಮತ್ತು ಹಿಟ್ಲರ್ನ ಹಾಗೆ ಆಗದೆ ಹಿಟ್ಲರ್ನನ್ನು ಸೋಲಿಸಲಾಯಿತು. ಗೆಲ್ಲೋಕೆ ಇದೇ ಸರಿಯಾದ ಮಾರ್ಗ. ನಾವು ಅವರನ್ನ ಸೋಲಿಸ್ತೇವೆ, ಆದ್ರೆ ಅವರಂತೆ ಆಗಿ ಅಲ್ಲ. ರಾವಣನನ್ನು ಸೋಲಿಸಲಿಕ್ಕೆ ರಾಮ ಇನ್ನೂ ರಾಮನಾದ. ರಾವಣನನ್ನು ಸೋಲಿಸಲು ರಾಮನೇನು ರಾವಣ ಆಗಿಬಿಡಲಿಲ್ಲ ಅಲ್ವಾ?